ಹಳ್ಳಿ ಬಿಡ್ತೀವಿ, ಆರು ಹಳ್ಳಿ ಬಿಡ್ತೀವಿ ಅಂತ ಹೇಳಕ್ಕೆ ಇವ್ರದೇನಲ್ಲ ಹಳ್ಳಿ, ಭೂಮಿನೂ ಇವ್ರದಲ್ಲ, ಭೂಮಿ ಆ ರೈತರದು. ರೈತರು ತೀರ್ಮಾನ ಮಾಡಿದರೆ ಭೂಮಿ ಕೊಡಲ್ಲ ಅಂತ ಅದು ತೀರ್ಮಾನ ಅಷ್ಟೇನೆ. ಅದನ್ನ ಆ, ಗೌರವಿಸ್ಬೇಕು ಮತ್ತೆ ನೋಟಿಫೈ ಮಾಡಿರೋ ಜಮೀನನ್ನ ಡಿನೋಟಿಫೈ ಮಾಡಬೇಕು ಅನ್ನೋದು ಅದು ಒಂದೇ ತುಂಬಾ ಸರಳವಾದಂಥದ್ದು, ನಾಲ್ಕು ವರ್ಷಗಳಿಂದ ಹೇಳ್ತಾ ಬಂದಿರುವಂಥದ್ದು. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ಆಗ್ಬೇಕಾಗಿರುವಂಥದ್ದು, ಈ ನಾಡಿನ ಭೂಮಿ ಜೊತೆಗೆ ಏನಾಗಿದೆ, ಎಷ್ಟು ಕೃಷಿ ಭೂಮಿಯನ್ನ ಇವರು ಕೈಗಾರಿಕೆ ಅನ್ನೋ ಹೆಸರಿನಲ್ಲಿ, ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ ಆ ಸ್ವಾಧೀನ ಮಾಡ್ಕೊಂಡಿದ್ದಾರೆ, ಎಷ್ಟು ಭೂಮಿಯಲ್ಲಿ ಕೈಗಾರಿಕೆಗಳು ಬಂದಿವೆ, ಎಷ್ಟು ಉದ್ಯೋಗ ಸೃಷ್ಟಿಯಾಗಿದ್ದಾವೆ ಮತ್ತು ಎಷ್ಟು ಭೂಮಿ ಹಾಗೆ ಬೀಳು ಬಿದ್ದಿದ್ದಾವೆ, ಜನರಿಗೆ ಇವತ್ತವರೆಗೂ ಭೂಮಿಯ ಹಕ್ಕೆ ಸಿಕ್ಕಿಲ್ಲ. ಇವೆಲ್ಲವೂ ಕೂಡ ಒಂದು ಶ್ವೇತಪತ್ರ ಹೊರಡಿಸ್ಬೇಕು. ಯಾಕೆ ಅಂತಂದ್ರೆ ಇದ್ರ ಹಿಂದೆ ಇರುವಂತ ಕಾರ್ಪೊರೇಟ್ ಫೋರ್ಸಸ್ ಏನಿದೆ, ಈ ಕಾರ್ಪೊರೇಟ್ ಫೋರ್ಸಸ್ ನಡೆಸ್ತಿರುವಂಥದ್ದು ಈ ಸರ್ಕಾರವನ್ನ. ಈ ಸರ್ಕಾರ ನಾವು ನಾವ್ ನಾವ್ ಅನ್ಕೊಳ್ತೀವಿ ಆ ಸಿದ್ದರಾಮಯ್ಯನವ್ರ ಕೈಲಿದೆ, ಎಂ ಬಿ ಪಾಟೀಲ್ರ ಕೈಲಿದೆ, ಇನ್ಯಾರು ಅಲ್ಲಿ ಇರುವಂತ ಆ, ಪ್ರತಿನಿಧಿಗಳ ಕೈಲಿದೆ ಅಂತ. ಆದ್ರೆ ನಿಜವಾದಂತ ಸರ್ಕಾರ ಇರೋದು ಕಾರ್ಪೊರೇಟ್ ಕಂಪನಿಗಳ ಕೈಯಲ್ಲಿ. ಕಾರ್ಪೊರೇಟ್ ಕಂಪನಿಗಳು ಆ ಇದ್ರ ಹಿಂದೆ ಇರೋದಕ್ಕೇನೆ ಎಂ ಬಿ ಪಾಟೀಲ್ರು ಇಷ್ಟು ಹಠ ಮಾಡ್ತಾ ಇರುವಂತದ್ದು ಅದು ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತಿದೆ. ಯಾಕೆಂತಂದ್ರೆ ಬೆಂಗಳೂರು ಹತ್ರದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹತ್ರದಲ್ಲಿ ಇರೋದ್ರಿಂದ ಈ ಭೂಮಿ ಬೇಕೇ ಬೇಕು ಅಂತ ಹಠಕ್ಕೆ ಬಿದ್ದಿರೋದು ಆ ಕಾರ್ಪೊರೇಟ್ ಕಂಪನಿಗಳ ಪ್ರೆಷರ್ ಇಂದ ಅನ್ನೋದು ತುಂಬಾ ಸ್ಪಷ್ಟವಾಗಿದೆ. ಖಂಡಿತ ಒಡೆದಾಳುವ ನೀತಿನೇ ಇದು. ಇದನ್ನ ಏನ್ ಏನು ಅಷ್ಟೂ ಹಳ್ಳಿಯ ಜನರು ಆ ಯಾರ್ಯಾರು ಭೂಮಿಯನ್ನ ಕಳ್ಕೊಳ್ತಿದ್ದಾರೆ ಅವರು ಇಷ್ಟು ದಿನ ಒಗ್ಗಟ್ಟಾಗಿ ಹೋರಾಟವನ್ನ ನಡೆಸ್ಕೊಂಡ್ ಬಂದಿದ್ದಾರೆ. ಇದನ್ನ ಎಲ್ಲಾರು ಒಂದ್ ಕಡೆ ಒಡೆದಾಳೋ ನೀತಿಯನ್ನ ಮಾಡೋದು ಇದು ಒಂದು ಏನ್ ಹೊಸದೇನು ಅಲ್ಲ, ಇದು ಕುತಂತ್ರ. ಇದು ಬ್ರಿಟಿಷರಿಂದ ಕಲ್ತಿದ್ದಾರೆ. ಇವರೇನು ಆ ಇಲ್ಲಿಯ ಜನ ಏನಲ್ಲ, ಇವರು ಕರಿ ಬ್ರಿಟಿಷರು ಅಷ್ಟೇನೆ.
ಆ, ದೇವನಹಳ್ಳಿಯಲ್ಲಿ ನಿನ್ನೆ ನಡೆದಂತ ಆ, ರೈತರ ಮೇಲೆ, ಕಾರ್ಮಿಕರ ಮೇಲೆ ನಡೆದಂತ ದೌರ್ಜನ್ಯ ಏನಿದೆ ಇದನ್ನ ವಿರೋಧಿಸಿ ಆ, ಇವತ್ತು ನಮ್ಮ ರಾಜ್ಯದ ಆ, ಬುದ್ಧಿಜೀವಿಗಳು, ಪ್ರಮುಖವಾಗಿ ಪ್ರಕಾಶ್ ರೈ ಅವರು, ಡಾಕ್ಟರ್ ವಿಜಯಮ್ಮ ಅವರು, ಕೆ ಎಸ್ ವಿಮಲಾ, ಆ, ಮತ್ತೆ ಇನ್ನ ಉಳಿದ ಎಲ್ಲ ಇವರು ಕೂಡ ಇವತ್ತು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಮಾತಾಡಿದ್ದಾರೆ ಮತ್ತು ತಮ್ಮ ವಿರೋಧವನ್ನ ವ್ಯಕ್ತ ಮಾಡಿದ್ದಾರೆ. ಹಾಗೇನೆ ಇಡೀ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೂಡ ಆ ರೈತರು, ಕಾರ್ಮಿಕರು, ಮಹಿಳಾ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ, ದಲಿತ ಸಂಘಟನೆಗಳು ಸೇರಿ ದೊಡ್ಡ ಪ್ರಮಾಣದ ಒಂದು ಆ, ಪ್ರತಿಭಟನೆಯನ್ನ ಮಾಡಿದೆ. ಸೊ ನಾವು ಕೂಡ ನಾಳೆಯಿಂದ ಫ್ರೀಡಂ ಪಾರ್ಕ್ ಅಲ್ಲಿ ಆ, ರಾಜ್ಯದ ಎಲ್ಲ ಸಂಘಟನೆಗಳ ನಾಯಕರು ಕೂಡ ಈಗ ಅಲ್ಲಿ ಅಹೋರಾತ್ರಿ ಧರಣವನ್ನ ನಾವು ಕೂರ್ತಾ ಇದ್ದೀವಿ. ಮತ್ತು ಈ ಹೋರಾಟಕ್ಕೆ ಕರ್ನಾಟಕ ರಾಜ್ಯದ ಹಲವು ಆ, ಸಂಘಟನೆಗಳು ಕೂಡ ಇದಕ್ಕೆ ಜೊತೆಯಾಗಿ ಬಂದು ಸೇರ್ತವೆ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಕ್ಯಾಬಿನೆಟ್ ಅನ್ನ ಕರೆದು ಈ ಒಂದು ವಿಚಾರವನ್ನ ಬಗೆಹರಿಸದೇ ಇದ್ದರೆ ಈ ಹೋರಾಟ ಮತ್ತಷ್ಟು ತೀವ್ರವಾಗ್ತದೆ ಅನ್ನುವಂಥದ್ದನ್ನ ಈ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.